ಒಮ್ಮೆ ಒಬ್ಬ ಜ್ಞಾನಿಯಾದ ಗುರುಗಳ ಬಳಿ ಒಬ್ಬ ಪಂಡಿತನು ಬಂದ. ಅವನು ಅನೇಕ ಶಾಸ್ತ್ರಗಳನ್ನು ಕಲಿತಿದ್ದ, ಹಲವಾರು ಪುಸ್ತಕಗಳನ್ನು ಓದಿದ್ದ. ತಾನು ಎಲ್ಲವನ್ನೂ ತಿಳಿದವನಾಗಿದ್ದೇನೆ ಎಂದು ಭಾವಿಸುತ್ತಿದ್ದ. ಅವನು ಗುರುವನ್ನು ನೋಡಿ ಹೇಳಿದ, ಸ್ವಾಮಿ, ನನಗೆ ಜ್ಞಾನವನ್ನು ಕಲಿಸಿರಿ, ನಾನು ಎಲ್ಲ ಶಾಸ್ತ್ರಗಳನ್ನು ಓದಿದ್ದೇನೆ. ನನಗೆ ಹೊಸದಾಗಿ ಕಲಿಯಬೇಕಾದುದೇನೂ ಇಲ್ಲ, ಆದರೆ ನಿಮ್ಮ ಮಾತುಗಳನ್ನು ಕೇಳಲು ಬಯಸುತ್ತೇನೆ. ಗುರು ಮಂದಹಾಸ ಮಾಡಿದರು. ಅವರು ಚಹಾ ಕಪ್ ತೆಗೆದುಕೊಂಡು ಅದರಲ್ಲಿ ಚಹಾ ಸುರಿಸಲಾರಂಭಿಸಿದರು. ಕಪ್ ತುಂಬಿದ ನಂತರವೂ ಗುರು ಚಹಾವನ್ನು ಸುರಿಸುತ್ತಲೇ ಇದ್ದರು. ಚಹಾ ಹೊರಗೆ ಹರಿಯತೊಡಗಿತು. ಅದನ್ನು ನೋಡಿ ಪಂಡಿತನು ತಾಳಲಾರದೆ ಕೂಗಿದ, ಸ್ವಾಮಿ, ಕಪ್ ತುಂಬಿದೆ, ಇನ್ನೂ ಸುರಿಸಿದರೆ ಹೊರಗೆ ಸುರಿಯುತ್ತದೆ. ಇದು ವ್ಯರ್ಥ. ಅದಕ್ಕೆ ಗುರು ಶಾಂತವಾಗಿ ಹೇಳಿದರು, ಮಗನೇ, ನಿನ್ನ ಮನಸ್ಸು ಕೂಡ ಈ ಕಪ್ನಂತಿದೆ. ಅದು ತುಂಬಿ ಹೋಗಿದೆ. ಅಹಂಕಾರ, ಜ್ಞಾನ, ಹಳೆಯ ಕಲಿಕೆ ಎಲ್ಲದರೊಂದಿಗೆ ಅದು ತುಂಬಿದೆ. ಹೊಸದಾಗಿ ನಾನು ಏನು ಸುರಿಸಿದರೂ ನಿನ್ನೊಳಗೆ ಅದು ಸೇರಲಾರದು. ಮೊದಲು ನಿನ್ನ ಮನಸ್ಸನ್ನು ಖಾಲಿ ಮಾಡು. ಆಗ ಮಾತ್ರ ಹೊಸ ಜ್ಞಾನವನ್ನು ಸ್ವೀಕರಿಸಲು ಸಾಧ್ಯವಾಗುತ್ತದೆ. ಪಂಡಿತನು ಆ ಮಾತು ಕೇಳಿ ತಲೆ ತಗ್ಗಿಸಿದ. ಅವನು ಅರಿತುಕೊಂಡನು, ಹೊಸ ಕಲಿಕೆಯ ದಾರಿ ಖಾಲಿ ಮನಸ್ಸಿನಿಂದ ಮಾತ್ರ ಸಾಧ್ಯ. ಈ ಕಥೆಯಿಂದಾಗಿ ನಾವು ತಿಳಿಯುವುದೇನೆಂದರೆ, ಹೊಸದನ್ನು ಕಲಿಯಬೇಕೆಂದರೆ ಅಹಂಕಾರವನ್ನು ಬಿಟ್ಟು ಮನಸ್ಸನ್ನು ಖಾಲಿ ಮಾಡಬೇಕು. ಹಳೆಯ ಭಾವನೆಗಳು ತುಂಬಿದ ಪಾತ್ರೆಯಲ್ಲಿ ಹೊಸದನ್ನು ತುಂಬುವಂತಿಲ್ಲ.